ಈಗ ಬೆಂಗಳೂರಲ್ಲಿ ನಲವತ್ತಕ್ಕೂ ಹೆಚ್ಚು ಶಾಲೆಗಳಿಗೆ ಬಾಂಬ್ ಬೆದರಿಕೆ ಬಂದಿದೆ.
ಹ್ಮ್.
ಅಂದ್ರೆ ಇದು ಪದೇ ಪದೇ ಈ ತರ ಏನ್ ಹೇಳ್ತೀರಿ?
ಈಗ ನೋಡಿ, ಬಾಂಬ್ ಬೆದರಿಕೆ ಇವೆಲ್ಲ ಕೂಡ ನಿರಂತರ ನಡೀತಾನವೆ. ಫ್ಲೈಟ್ ಇರ್ಬೋದು, ಏರ್ಪೋರ್ಟ್ ಇರ್ಬೋದು, ಶಾಲೆಗಳಿರ್ಬೋದು. ಈ ಅನಾಮಧೇಯ ಹುಸಿ ಕರೆಗಳು ಬಂದು ಈ ರೀತಿ ತೊಂದರೆ ಆಗ್ತವೆ. ಬಟ್ ಯಾರು ಕೂಡ ಎಲ್ಲೂ ಕೂಡ ಬಾಂಬ್ ಪತ್ತೆ ಆಗ್ಲಿಲ್ಲ. ಇವೆಲ್ಲ ಕೂಡ ಹುಸಿ ಕರೆಗಳಾಗೇ ಆಗ್ತವೆ. ಆದ್ರೆ ಸೀರಿಯಸ್ ತಗೋಬೇಕು ಸರ್ಕಾರ ಇದ್ರ ಬಗ್ಗೆ. ಮಕ್ಕಳಿಗೆ ತೊಂದರೆ ಆಗಬಾರ್ದು. ಎಚ್ಚರಿಕೆಯಿಂದ ಇದೆಲ್ಲ ಕೂಡ ಎನ್ಕ್ವೈರಿ ಮಾಡ್ಬೇಕು. ಯಾರು ಈ ತರ ಕರೆ ಮಾಡ್ತಾರೆ, ಏನು ಏನಿದೆ, ನಿಜವಾಗ್ಲೂ ಬಾಂಬ್ ಇದೆಯಾ ಇಲ್ವಾ, ಎಲ್ಲ ಕೂಡ ಇಮಿಡಿಯೇಟ್ ಆಗಿ ಆಕ್ಷನ್ ತಗೋಬೇಕು.
ಸರ್, ಇದು ಪದೇ ಪದೇ ಶಾಲೆಗಳಿಗೆ ಬರ್ತಾ ಇರೋದು. ಬೆಂಗಳೂರಲ್ಲಿ ಈ ತರ ಪದೇ ಪದೇ ಆಗ್ತಾ ಇದೆ. ಇವತ್ತು ನಲವತ್ತು ಶಾಲೆಗಳಿಗೆ ಬಂದಿದೆ.
ಅದೇ ಹೇಳ್ದಲ್ಲ, ಈಗ ನಮಗೆ ಬರ್ತಾನೆ ಇದೆ. ನಾನು ಹೇಳೋದು ನಲ್ವತ್ತು ಶಾಲೆ ಯಾರು ಮಾಡಿದ್ರು ಇನ್ನೂ ಗೊತ್ತಿಲ್ಲ ನಮ್ಮಗಳಿಗೆ, ನಿಮಗೂ ಗೊತ್ತಿಲ್ಲ, ಯಾರು ಗೊತ್ತಿಲ್ಲ. ಯಾರು ಮಾಡಿದ್ರೆ ಅವ್ರಿಗೆ ಕಂಡುಹಿಡಿಬೇಕು. ಜೊತೆಗೆ ನಿಜನ ಸುಳ್ಳ ಅಂತ ತಿಳ್ಕೊಬೇಕು. ನಿಜನೇ ಆಗ್ಲಿ ಸುಳ್ಳೇ ಆಗ್ಲಿ, ಯಾರು ಈ ತರ ಮಾಡವ್ರೆ ಅವ್ರ ಮೇಲೆ ಸರಿಯಾದ ಕಠಿಣ ಕ್ರಮನ ಕೈಗೊಳ್ಳಬೇಕು. ಶಾಲೆಗಳು ಯಾವ ರೀತಿ ಕೂಡ ಈ ರೀತಿ ಆಗ್ಬಾರ್ದು. ಒಂದೊಂದು ದಿನ ಇಂಪಾರ್ಟೆಂಟ್, ಒಂದೊಂದು ಗಂಟೆನೂ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳಿಗೆ ಶಾಲೆನಲ್ಲಿ.